Hi friends, welcome to Pallavi Fashion. ಇನ್ನು ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಬಿಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಎಲ್ಲರ ರಿಕ್ವೈರ್ಮೆಂಟ್ ಇದ್ದಿದ್ದೆ ಕರಿಮಣಿ ಚೈನು. ಕರಿಮಣಿ ಚೈನಲ್ಲಿ ನಿಮಗೆ ಬಾಳಿಕೆ ಬರೋ ರೀತಿಲಿ ಬಂದಿರೋ ಅಂಥದ್ದು. ಸೊ ಇದು ಏನು ನೋಡ್ತಿದ್ದೀರಾ ಕರಿಮಣಿ ಚೈನು, ಇದು ನಿಮಗೆ ಬಿಟ್ಟು ಹಾಕಿ ಮಾಡಿರೋ ಅಂಥದ್ದು. ಇಲ್ಲಿ ನಿಮಗೆ ತಂತಿ ಬರುತ್ತೆ, ನಾವು ತಂತಿನಲ್ಲಿ ಮಾಡಿಸೋದಿಲ್ಲ. ಯಾಕಂತ ಹೇಳಿದ್ರೆ ಅದು ಬಾಳಿಕೆ ಬರೋದಿಲ್ಲ, ಬೆಂಡಾಗುತ್ತೆ. ಬಟ್ ಇದು ಬಿಟ್ಟು ಹಾಕಿರೋದ್ರಿಂದ ನಿಮಗೆ ಡ್ಯೂರಬಿಲಿಟಿ ಚೆನ್ನಾಗಿರುತ್ತೆ ಮತ್ತು ಗಟ್ಟಿನೂ ಬರುತ್ತೆ ಚೈನ್ಗಳು. ತುಂಬ ಚೆನ್ನಾಗಿರೋ ಅಂಥ ಈ ಒಂದು ಮಾಂಗಲ್ಯ ಚೈನ್ ಏನು ನೋಡ್ತಿದ್ರೆ, ಇದು ಬಂದು ನಿಮಗೆ 30 ಇಂಚಸ್ಸು ಮತ್ತು 26 ಇಂಚಸ್ಸಲ್ಲಿ ಬರುವಂಥದ್ದು. ಇದೆಲ್ಲ ಪ್ಯೂರ್ ಪಂಚಲೋಹದಾಗಿರುತ್ತೆ. ಯಾವುದೇ ರೀತಿ 1 ಗ್ರಾಮ್ ಗೋಲ್ಡ್ ಜ್ಯುವೆಲ್ರಿನ ನಾವು ಸೇಲ್ ಮಾಡೋದಿಲ್ಲ. ಓನ್ಲಿ ಫಾರ್ ಪಂಚಲೋಹ ಜ್ಯುವೆಲ್ರಿಗಳಷ್ಟೇ ನಾವು ಸೇಲ್ ಮಾಡೋವಂಥದ್ದು. ಇದೆಲ್ಲ ಕಸ್ಟಮೈಸ್ ಮಾಡಿರೋ ಅಂಥದ್ದು. ಸೇಮ್ ನಂದು ಗೋಲ್ಡ್ ಚೈನ್ ಏನಿತ್ತು ಅದೇ ಡಿಸೈನಲ್ಲಿ ಮಾಡಿಸಿರೋ ಅಂಥದ್ದು. ತುಂಬ ಬಾಳಿಕೆ ಬರುವಂಥ ಚೈನ್ಗಳಾಗಿರುತ್ತೆ. ಇದು ಲೆಂತ್ ನಿಮಗೆ 30 ಮತ್ತು ನಿಮಗೆ 26 ಇಂಚಸ್ಸಲ್ಲಿ ಅವೈಲಬಲ್ ಇರೋವಂಥದ್ದು. ಪ್ರೆಸೆಂಟು ನಿಮಗೆ ಸಿಂಗಲ್ ಲೈನಲ್ಲಿ ಮಾಡಿರೋ ಅಂತಹ ಮಾಂಗಲ್ಯ ಚೈನ್ ಆಗಿರುತ್ತೆ. ಇದನ್ನು ನಿಮಗೆ 30 ಇಂಚ್ ಎಷ್ಟು ಬರುತ್ತೆ, 26 ಎಷ್ಟು ಬರುತ್ತೆ ಅನ್ನೋದನ್ನು ಅಪ್ಡೇಟ್ ಮಾಡಿಕೊಡ್ತೇನೆ. ನೋಡ್ತಾ ಇದ್ದೀರಲ್ಲ, ಇಷ್ಟು ಬಂದು ನಿಮಗೆ 30 ಇಂಚ್ ಲೆಂತಿ ಬರುತ್ತೆ. ಇಷ್ಟು ನಾನು ಹಾಕಿರೋದು ಬಂದು 30 ಇಂಚಸ್ಸು. ನನ್ನಷ್ಟು ಹೈಟು ಪರ್ಸ್ನಾಲಿಟಿ ಇದ್ದವ್ರಿಗೆ ಇಷ್ಟು ಬೇಕಾಗುತ್ತೆ. Because ಮಲಗಿದಾಗ ಮಾಡಿದಾಗ ನಿಮಗೆ ಫ್ಲೆಕ್ಸಿಬಲ್ ಆಗಿರಬೇಕು ಅನ್ನೋದ್ರೆ ಸ್ವಲ್ಪ ಈ ಥರ ಲೆಂತ್ ತೊಗೋಬೇಕು. 5 ಪಾಯಿಂಟ್ ಎಬೋವ್ ಇರೋರು ಈ ಒಂದು ಲೆಂತಲ್ಲಿ ತೊಗೋಬೇಕು. ಇಲ್ಲ ಅಂತ ಹೇಳಿದ್ರೆ 26 ಇಂಚಸ್ಸಲ್ಲಿ ತೊಗೋಬೇಕಾಗುತ್ತೆ. 26ಗೂ ನಿಮಗೆ 30ಗೂ ಎಷ್ಟು ಡಿಫ್ರೆನ್ಸ್ ಬರುತ್ತೆ ಅನ್ನೋದಾದರೆ ಅಪ್ಡೇಟ್ ಮಾಡ್ತೀನಿ ನೋಡಿ. 26 ಅಂತ ಹೇಳಿದ್ರೆ ಇಷ್ಟು ಬರುತ್ತೆ. ಸೊ ನೀವು ತಾಲಿ ಏನಾದರೂ ಹಾಕಿದ್ರೆ ಇಲ್ಲಿಂದ ಇಲ್ಲಿ ತನಕ ಬರುತ್ತೆ. ಸ್ವಲ್ಪ ಹೈಟು ಪರ್ಸ್ನಾಲಿಟಿ ಕಮ್ಮಿ ಇದ್ದರು 26 ಇಂಚಸ್ ತೊಗೋಬೇಕಾಗುತ್ತೆ. ನನ್ನಷ್ಟು ಹೈಟ್ ಇದ್ದರು, 5 ಪಾಯಿಂಟ್ ಮೇಲಿರೋರು ಡೆಫಿನೆಟ್ಲಿ 30 ತೊಗೋಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಮಲಗಿದಾಗ ಅಥವಾ ನೀವು ಬಗ್ದಾಗ ಮಾಡಿದಾಗ ಏನಾಗುತ್ತೆ, ಈ ಮೂಗು ಕೊಡೆ ಚಾನ್ಸಸ್ ಇರುತ್ತೆ ಸಣ್ಣ ಈ ಸೈಜಲ್ಲಿ ತೊಗೊಂಡ್ರೆ. ಸೊ ಹಾಗಾಗಿ 5 ಪಾಯಿಂಟ್ ಮೇಲಿರೋರು 30 ಇಂಚಸ್ನ ಬೈ ಮಾಡಬೇಕು. ಇಲ್ಲ ಅಂತ ಹೇಳಿದರೆ 26 ಇಂಚಸ್ನ ಬೈ ಮಾಡಬೇಕಾಗುತ್ತೆ. ಇದು ನಿಮಗೆ ಪ್ರೈಸ್ಗಳು ಕೂಡ ಎರಡು ಡಿಫ್ರೆಂಟ್ ರೇಟಲ್ಲಿರುತ್ತೆ. ಇದು ಪ್ಯೂರ್ ಪಂಚಲೋಹದಿಂದ ಕಾಸ್ಟು ಕೂಡ ಹೈ ಇರುತ್ತೆ. ಪ್ರೈಸ್ನ ಮೆನ್ಷನ್ ಮಾಡೋಕ್ಕಾಗಲ್ಲ, because wholesale ರೇಟಲ್ಲಿ ಎರಡೂ ಇರೋದ್ರಿಂದ ಪ್ರೈಸ್ನ ಮೆನ್ಷನ್ ಮಾಡಿ. ಯಾರಿಗಾರು ಬೇಕು ಅಂತ ಹೇಳಿದರೆ, ನಿಮಗೆ ಈ ಒಂದು ಚೈನ್ನ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲಿರೋಂಥ ನಂಬರ್ಗೆ ಈ ಪ್ಯಾಟರ್ನಲ್ಲಿ ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ಪಲ್ಲಿ ಹಾಯ್ ಮಾಡಿ, ನಾನು ಪ್ರೈಸ್ನ ಅಲ್ಲೇ ತಿಳಿಸ್ಕೊಡ್ತೀನಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾರೆ. Keep watching. ನೋಡಿ, ಕರಿಮಣಿ ವೇರ್ ಮಾಡೋದ್ರಿಂದ ತುಂಬ ಲುಕ್ ಕೊಡುತ್ತೆ. ಇದರಲ್ಲಿ ನಿಮಗೆ ತಂತಿ ಹಾಕ್ಸಿದ್ರೆ ಏನಾಗುತ್ತೆ, ಬೇಗ ಬ್ರೇಕ್ ಆಗುತ್ತೆ. ಆ ಒಂದು ಕಾರಣಕ್ಕೆ ನಾವು ಈ ಥರ ಬಿಟ್ಟು ಹಾಕ್ಸಿದ್ರೆ ನಿಮಗೆ ಗೋಲ್ಡ್ ಲುಕ್ಕು ಕೂಡ ಕೊಡುತ್ತೆ ಮತ್ತು ಬಾಳಿಕೆನೂ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡಿಸಿರೋಂಥದ್ದು. Thank you so much. ಹೀಗೆ ಸಪೋರ್ಟ್ ಮಾಡ್ತಾರೆ. Keep watching.